സമയമില്ല, ആർക്കും സമയമില്ല, ഒന്നിനും സമയമില്ല. എല്ലാരും തിരക്കിലാ, പൈസ ഉണ്ടാക്കണ തിരക്കേ. മുസ്ലിമും മരിക്കും, ഹിന്ദുവും മരിക്കും, ക്രിസ്ത്യാനിയും മരിക്കും, പാവപ്പെട്ടവനും മരിക്കും, പൈസക്കാരനും മരിക്കും.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಕೇರಳದ ವಯನಾಡಿನ ದುರಂತ ಈ ವರ್ಷದ ಅತಿ ದೊಡ್ಡ, ಅತಿ ಘೋರ, ನಡೆಯಬಾರದಂಥ ದುರಂತ ಅದು. ಬಂಧುಗಳೇ, ನಾವೆಲ್ಲರೂ ಕೂಡ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ 4 ದಿನದಿಂದಲೂ ಕೂಡ ಚರ್ಚೆ ಮಾಡ್ತಿದ್ದೇವೆ. ಈಗಾಗಲೇ ದುರಂತ ಸಂಭವಿಸಿ 4 ದಿನಗಳಾಯಿತು. ಇದರ ನಡುವೆ ಒಂದು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಆರಂಭದಲ್ಲಿ ಆ ವಿಡಿಯೋವನ್ನ ಗಮನಿಸಿದ್ರಿ. ಕೇರಳ ಮೂಲದ ವ್ಯಕ್ತಿ ಮಾನಸಿಕ ಅಸ್ವಸ್ಥ ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ವರ್ಷಗಳ ಹಿಂದೆ ಈ ವ್ಯಕ್ತಿ ಮಾತನಾಡಿದಂತಹ ವಿಡಿಯೋ ಇದು. ಆಗ ಈತನ ಮಾತನ್ನ ಯಾರೂ ಕೂಡ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಜೊತೆಗೆ ಆಗ ಈ ವ್ಯಕ್ತಿಯ ಮಾತು ವೈರಲ್ ಕೂಡ ಆಗಿರಲಿಲ್ಲ. ಆದರೆ ಕೇರಳದ ವಯನಾಡಿನಲ್ಲಿ ಭೀಕರ ದುರಂತ ಸಂಭವಿಸ್ತಾ ಇದ್ದ ಹಾಗೆ ಈ ವ್ಯಕ್ತಿಯ ವಿಡಿಯೋ ಇದೀಗ ವೈರಲ್ ಆಗೋದಕ್ಕೆ ಶುರುವಾಗಿದೆ. ಬಂಧುಗಳೇ, ಈಗ ನಡೀತಿರುವಂತಹ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ವರ್ಷಗಳ ಹಿಂದೆಯೇ ಈ ವ್ಯಕ್ತಿ ಭವಿಷ್ಯವನ್ನು ನೋಡಿದ್ಬಿಟ್ಟಿದ್ರು. ಈ ವ್ಯಕ್ತಿ ಹೇಳ್ತಾ ಹೋಗ್ತಾರೆ, ಸಮಯವಿಲ್ಲ, ಯಾರಿಗೂ ಸಮಯವಿಲ್ಲ, ಇಲ್ಲಿ ಎಲ್ಲರೂ ಸಾಯುವುದು ಹಣ ಮಾಡುವುದಕ್ಕಾಗಿ, ಕಟ್ಟು ಕಟ್ಟು ಹಣ ಮಾಡುವುದು, ಗಂಟು ಗಂಟು ಹಣವನ್ನ ಇಟ್ಟು ಇಡುವುದು, ಮುಂದೊಂದು ದಿನ ಪ್ರವಾಹ ಬರುವುದು, ಈ ಪ್ರವಾಹದಲ್ಲಿ ಆ ಗಂಟು ಕಟ್ಟಿದ ಹಣ ಹಾಗೆಯೇ ಕೊಚ್ಕೊಂಡು ಹೋಗುತ್ತೆ, ಮರಣಗಳು ಸಂಭವಿಸುತ್ತವೆ, ನೀನು ಸಾಯ್ತಿ, ನಿನ್ನ ಕುಟುಂಬ, ಊರು ಎಲ್ಲವೂ ನಶಿಸಿ ಹೋಗುತ್ತೆ, ನೀವು ಇಲ್ಲಿಯವರೆಗೆ ಸಂಪಾದನೆ ಮಾಡಿದ ಎಲ್ಲವೂ ಕೂಡ ಮಣ್ಣು ಪಾಲಾಗುತ್ತೆ. ಇಲ್ಲಿ ಹಿಂದೂವು ಸಾಯ್ತಾನೆ, ಮುಸ್ಲಿಮರು ಸಾಯ್ತಾರೆ, ಕ್ರಿಶ್ಚಿಯನ್ರು ಸಾಯ್ತಾರೆ, ಶ್ರೀಮಂತನು ಸಾಯ್ತಾನೆ, ಬಡವನೂ ಸಾಯ್ತಾನೆ, ಒಬ್ಬರಿಗೂ ಸಮಯವಿಲ್ಲ. ಈ ರೀತಿಯಾಗಿ ಆ ವ್ಯಕ್ತಿ ಕೆಲ ವರ್ಷಗಳ ಹಿಂದೆ ಮಾತಾಡಿದ್ರು. ಆಗ ಮಾನಸಿಕ ಅಸ್ವಸ್ಥ ಅಂತ ಯಾರು ಕೂಡ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಈಗ ಪ್ರತಿಯೊಬ್ಬರಿಗೂ ಕೂಡ ಆ ಮಾತು ಎಷ್ಟು ನಿಜ ಅಂತ ಅನ್ಸೋದಿಕ್ಕೆ ಶುರುವಾಗಿದೆ. ಆ ವ್ಯಕ್ತಿ ಹೇಳಿದಿಷ್ಟೇ, ಯಾರಿಗೂ ಕೂಡ ಸಮಯ ಇಲ್ಲ, ಎಲ್ಲರೂ ಕೂಡ ಹಣದ ಹಿಂದೆ ಓಡ್ತಿದ್ದಾರೆ, ಎಲ್ಲರೂ ಕೂಡ ಏನೋ ಮಾಡೋದ್ರ ಹಿಂದೆ ಓಡ್ತಿದ್ದಾರೆ. ಆದ್ರೆ ಮುಂದೊಂದು ದಿನ ಎಲ್ಲರೂ ಸಾಯ್ಬೇಕು, ಪ್ರವಾಹ ಬಂದು ಎಲ್ಲರೂ ಎಲ್ಲವನ್ನೂ ಕೂಡ ಕಳ್ಕೊಳ್ತಾರೆ ಅಂತ. ಅದು ಯಾವ ಅರ್ಥದಲ್ಲಿ, ಯಾವ ಯೋಚನೆಯಲ್ಲಿ ಆ ವ್ಯಕ್ತಿ ಮಾತನ್ನು ಹೇಳಿದ್ರೂ ಗೊತ್ತಿಲ್ಲ. ಆದ್ರೆ ಇದೀಗ ಕೇರಳದಲ್ಲಿ ಅಂಥದ್ದೇ ದುರಂತ ಸಂಭವಿಸಿ ಬಿಟ್ಟಿದೆ ನೋಡಿ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ.
ಬಂಧುಗಳೇ, ಇದೀಗ ದುರಂತದ ವಿಚಾರಕ್ಕೆ ಬರೋಣ. ಇವತ್ತೇನೆಲ್ಲ ಬೆಳವಣಿಗೆ ಆಯ್ತು ಅಂತ ಹೇಳಿ, ಯಾಕಂದ್ರೆ ಸಾವಿನ ಸಂಖ್ಯೆ ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ. ಇವತ್ತು ಸಾವಿನ ಸಂಖ್ಯೆ 310ರ ಆಸುಪಾಸಿಗೆ ಬಂದು ನಿಂತ್ಕೊಂಡಿದೆ. ಒಂದೇ ಜಾಗದಲ್ಲಿ, ಅಂದ್ರೆ ಆ ವಯನಾಡಿನ ಭಾಗದಲ್ಲಿ ಅಥವಾ ಒಂದು ಜಿಲ್ಲೆಯ ವ್ಯಾಪ್ತಿಯಲ್ಲಿ 310 ಮಂದಿ ಈ ರೀತಿಯಾಗಿ ದುರಂತ ಅಂತ್ಯವನ್ನ ಕಾಣ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಇನ್ನು 281 ಮಂದಿ ನಾಪತ್ತೆಯಾಗಿದ್ದಾರೆ. ಅವರಿಗೋಸ್ಕರ ಹುಡುಕಾಟ ಮುಂದುವರೆತಿದೆ. ಅದರಲ್ಲಿ ಬಹುತೇಕರು ಸಾವನ್ನಪ್ಪಿರುವಂತ ಸಾಧ್ಯತೆ ಇದೆ. ಹೀಗಾಗಿ ಸಾವಿನ ಸಂಖ್ಯೆ 500 ದಾಟಬಹುದು ಎನ್ನುವ ರೀತಿಯಲ್ಲಿ ಅಂದಾಜನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಹಾಗಾದ್ರೆ ಅದರ ನಡುವೆ ಏನೆಲ್ಲ ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಾಲ್ಕನೇ ದಿನ ಒಂದಷ್ಟು ದುರಂತದ ಕಥೆಗಳನ್ನ ಕೇಳ್ತಾ ಇದ್ರೆ ನಾವು, ಅದರ ನಡುವೆ ಒಂದಷ್ಟು ಪವಾಡವೂ ಕೂಡ ಇದೀಗ ಆ ದುರಂತದ ಸ್ಥಳದಲ್ಲೇ ಸಂಭವಿಸಿ ಬಿಟ್ಟಿದೆ. ಒಂದೊಂದಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಯಾಕಂದ್ರೆ ಆ ಎಲ್ಲ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲಿಗೆ ಈ ಸಂದರ್ಭದಲ್ಲಿ ಸೇನೆಗೆ ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಬಹಳ ಚುರುಕಾದಂತ ಕಾರ್ಯಾಚರಣೆ ನಡೀತಾ ಇದೆ. ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಸೇನೆ ಕಾರ್ಯಾಚರಣೆ ನಡೆಸ್ತಾ ಇದೆ. ಕೆಲವೇ ಗಂಟೆಗಳಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿ ಎಲ್ಲರಿಂದಲೂ ಕೂಡ ಶಹಬಾಷ್ಗಿರಿಯನ್ನ ಸೇನೆಯವರು ಕೂಡ ಪಡಿತಾ ಇದ್ದಾರೆ. ಒಟ್ಟಾರೆಯಾಗಿ ಕಾರ್ಯಾಚರಣೆ ಅದ್ಭುತವಾಗಿ ನಡೀತಾ ಇದೆ. ಅವರಿಗೆ ಸ್ಥಳೀಯರು ಕೂಡ ಸಾಥನ್ನು ಕೊಟ್ಟಿದ್ದಾರೆ. ಜಾತಿ ಧರ್ಮ ಅದೆಲ್ಲವನ್ನೂ ಕೂಡ ಮರೆತು ಯಾವ ಭೇದ ಭಾವವಿಲ್ಲದೆ ಅವರೆಲ್ಲರೂ ಕೂಡ ರಕ್ಷಣಾ ಕಾರ್ಯಾಚರಣೆ ತೊಡಕೊಂಡಿದ್ದಾರೆ. SDRF, NDRF ಇವರೆಲ್ಲರೂ ಕೂಡ ಮಳೆಯ ನಡುವೆ ಕಾರ್ಯಾಚರಣೆ ಮಾಡ್ತಿದ್ದಾರಲ್ಲ, ಇವರಿಗೊಂದು ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಇದೀಗ ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ, ಕರ್ನಾಟಕದ ಸಾಕಷ್ಟು ಮಂದಿ ಕೇರಳ ಭಾಗದಲ್ಲಿ ನೆಲೆ ನಿಂತಿದ್ರು, ಯಾವ್ದಾವ್ದೋ ಕಾರಣಕ್ಕಾಗಿ ಹೋಗಿದ್ರು. ಅದರಲ್ಲಿ ಒಂದಷ್ಟು ಮಂದಿ ನಾಪತ್ತೆಯಾಗಿದ್ದಾರೆ, ಒಂದಷ್ಟು ಮಂದಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಒಂದು ಬೇಸರದ ಸಂಗತಿ ಅಂದ್ರೆ, ಮೈಸೂರಿನ ಟಿ ನರಸೀಪುರದ ದೊಡ್ಡ ಉಕ್ಕೆಲಗೇರಿ ಗ್ರಾಮದ ಹೆಚ್ಚು ಕಡಿಮೆ ಒಂದು 10ರಿಂದ 11 ಮಂದಿ ಅಲ್ಲಿ ನೆಲೆ ನಿಂತಿದ್ರು ಸಾಕಷ್ಟು ವರ್ಷಗಳಿಂದ. ಈ ಮೆಪ್ಪಾಡಿ ಭಾಗದಲ್ಲಿ ಅವರು ಕೆಲಸ ಮಾಡ್ಕೊಂಡು ವಾಸ ಮಾಡ್ತಾ ಇದ್ರು. ಅದರಲ್ಲಿ ತುಂಬಾ ಮಂದಿ ನಾಪತ್ತೆ ಆಗಿಬಿಟ್ಟಿದ್ರು. ಕೇವಲ ಮಹದೇವಮ್ಮ ಎನ್ನುವಂತ ಓರ್ವ ಮಹಿಳೆ ಮಾತ್ರ ಅದರಲ್ಲಿ ಪ್ರಾಣವನ್ನ ಉಳಿಸ್ಕೊಂಡಿದ್ರು. ಆ ಮಹಾದೇವಮ್ಮರನ್ನ ಸಿದ್ದರಾಮಯ್ಯ ಫೋನ್ ಮಾಡಿ ಅವರ ಆರೋಗ್ಯವನ್ನ ವಿಚಾರಿಸಿದ್ರು, ಜೊತೆ ಕುಟುಂಬದ ಬಗ್ಗೆ ವಿಚಾರಿಸಿದ್ರು. ರಾಹುಲ್ ಗಾಂಧಿಯು ಕೂಡ ಅವರನ್ನ ಗಂಜಿ ಕೇಂದ್ರದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಬಹಳ ಬೇಸರದ ಸಂಗತಿ ಅಂದ್ರೆ, ಅವರ ಕುಟುಂಬದ ಕೇವಲ ಒಬ್ಬರು ಮಾತ್ರ ಇದೀಗ ಪತ್ತೆಯಾಗಿದ್ದಾರೆ. ಇನ್ನುಳಿದಂತೆ 9 ಮಂದಿ ಕಣ್ಮರೆಯಾಗಿದ್ರಲ್ಲ, ಒಬ್ಬರು ಪತ್ತೆಯಾಗಿದ್ದಾರೆ. 8 ಮಂದಿಯ ಶವ ಇದೀಗ ಸಿಕ್ಕಿದೆ. ಅಂದ್ರೆ 8ಕ್ಕೆ 8 ಮಂದಿಯೂ ಕೂಡ ಸಾವನ್ನಪ್ಪಿದ್ದಾರೆ. ಅವರ ಮಗ ಸಿದ್ದರಾಜು, ಸೊಸೆ ಸಾವಿತ್ರಮ್ಮ ಸೇರಿದಂತೆ ಇಡೀ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಹೋಗ್ಬಿಟ್ಟಿದೆ. ಅಂದ್ರೆ 3 ಜನ ಗಂಡು ಮಕ್ಕಳಂತೆ, ಅವರಿಗೆ ಪತ್ನಿ ಇದ್ರು, ಅಂದ್ರೆ 3 ಸೊಸೆಯಂದಿರು, ಜೊತೆಗೆ ಅವರ ಮಕ್ಕಳು ಎಲ್ಲರೂ ಸೇರಿ ಒಟ್ಟು 8 ಮಂದಿ ಇದೀಗ ಸಾವನ್ನಪ್ಪಿದ್ದಾರೆ. ಒಂದೇ ಕುಟುಂಬದ 8 ಮಂದಿ ಸಾವನ್ನಪ್ಪೋದು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಂತೂ ಅಲ್ಲವೇ ಅಲ್ಲ. ಇದೊಂದು ಘೋರವಾದಂಥ ದುರಂತ. ಮತ್ತೊಂದು ಕಡೆಯಿಂದ ಏನಾಗ್ಬಿಟ್ಟಿದೆ, ಇದೀಗ ಮೃತದೇಹವನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ಲ. ಒಂದಷ್ಟು ಮಂದಿಯ ಕೈ ಸಿಗ್ತಾ ಇದೆ, ಇನ್ನೊಂದಷ್ಟು ಮಂದಿಯ ಅರ್ಧ ದೇಹ ಸಿಗ್ತಾ ಇದೆ, ಇನ್ನೊಂದಷ್ಟು ಮಂದಿಯ ಬರೀ ಕಾಲು ಮಾತ್ರ ಸಿಗ್ತಾ ಇದೆ. ಎಲ್ಲೆಲ್ಲಿ ಸೇನೆಯವರು ಕೈ ಹಾಕ್ತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆ ಚಾಲಿಮಾರ್ ನದಿಯಲ್ಲೇ 200 ಮೃತದೇಹ ಹರಿದುಕೊಂಡು ಬಂದಿದೆ. ಇನ್ನ ಬಂಡೆ ಕೆಳಗಡೆ, ಮನೆಯ ಅವಶೇಷಗಳಡಿ ಎಲ್ಲ ಕಡೆ ಮೃತದೇಹ ಸಿಗ್ತಾ ಇದೆ. ಆದ್ರೆ ಅದನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. 74 ಮೃತದೇಹವನ್ನ ಈವರೆಗೂ ಕೂಡ ಯಾವ ಸಂಬಂಧಿಕರು ಗುರುತು ಹಿಡಿದಿಲ್ಲ ಅಥವಾ ನಮ್ಮವರು ಅಂತ ಹೇಳಿ ಯಾರೂ ಕೂಡ ಬಂದಿಲ್ಲ. ಈ ಕಾರಣಕ್ಕಾಗಿ 74 ಆ ಮೃತದೇಹವನ್ನ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನಡೆಸೋದಿಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಎಂಥ ದುರಂತ ನೋಡಿ. ಅಂದ್ರೆ ಅವ್ರನ್ನ ಪತ್ತೆ ಹಚ್ಚೋದಿಕ್ಕೆ ಸಂಬಂಧಿಕರು ಬರದಂತಹ ಪರಿಸ್ಥಿತಿ. ಯಾಕಂದ್ರೆ ನಮ್ಮ ಕುಟುಂಬದಲ್ಲಿ ಯಾರು ಕಾಣೆಯಾಗಿದ್ದಾರೆ, ಯಾರು ಸಾವನ್ನಪ್ಪಿದ್ದಾರೆ ಅಂತಲೂ ಕೂಡ ಅವರಿಗೆ ಗುರುತು ಹಿಡಿಯೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇದೀಗ ಕೇರಳ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ಕಡೆಯಿಂದ ಅದರ ನಡುವೆ ಒಂದಷ್ಟು ವಿಚಾರಗಳನ್ನು ಗಮನಿಸ್ತಾ ಹೋಗೋಣ. ನಾನು ಆರಂಭದಲ್ಲಿ ಆ ದುರಂತದ ವಿಚಾರವನ್ನು ಹೇಳಿ ಅದಾದ ಬಳಿಕ ಒಂದಷ್ಟು ಪವಾಡ ವಿಚಾರಕ್ಕೆ ಬರ್ತೀನಿ. ಮತ್ತೊಂದು ಕಡೆ ಏನಾಗ್ಬಿಟ್ಟಿದೆ, 2 ಶಾಲೆಯ 27 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ, 23 ವಿದ್ಯಾರ್ಥಿಗಳು ನಾಪತ್ತೆ ಆಗಿಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ದುರಂತಕ್ಕೆ ಸಂಬಂಧಪಟ್ಟಂತ ವಿಚಾರ. ಇನ್ನು ಕಣ್ಣೀರಿನ ಕತೆ, ಸಂಕಟದ ಕತೆ ಹೇಳ್ತಾ ಹೋಗ್ಬಿಟ್ರೆ ಗಂಟೆಗಟ್ಟಲೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅಲ್ಲಿ ಕಣ್ಣೀರಿನ ಸಂಕಟದ ಕತೆ ಇದೆ. ಅದರ ನಡುವೆ ಒಂದಷ್ಟು ಪವಾಡದ ವಿಚಾರವೂ ಕೂಡ ಇದೆ. ಮೊದಲ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು 4ನೇ ದಿನಕ್ಕೆ ಕಾರ್ಯಾಚರಣೆ ಎಂಟ್ರಿ ಕೊಟ್ಟಿದೆ. ಅಲ್ಲೇ ಮುಖ್ಯಮಂತ್ರಿಗಳಾಗಿರುವಂತಹ ಪಿಣರಾಯಿ ವಿಜಯನ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಇನ್ನು ಮುಂದೆ ಕೇವಲ ಮೃತದೇಹವನ್ನ ಮಾತ್ರ ಹುಡುಕಾಟ ನಡೆಸ್ತೀವಿ ಅಂತ. ಅಂದ್ರೆ ಯಾರು ಕೂಡ ಉಳಿದಿರೋದಕ್ಕೆ ಸಾಧ್ಯ ಇಲ್ಲ. 4 ದಿನಗಳ ಕಾಲ ಅನ್ನ ನೀರು ಏನು ಕೂಡ ಇಲ್ಲದೆ ಅವಶೇಷಗಳಲ್ಲಿ ಸಿಕ್ಕಾಕೊಂಡಿದ್ರೆ ಬದುಕಿರೋದಕ್ಕೆ ಹೇಗೆ ಚಾನ್ಸ್ ಇದೆ? ಈ ಕಾರಣಕ್ಕಾಗಿ ಕೇವಲ ಮೃತದೇಹವನ್ನ ಮಾತ್ರ ನಾವು ಹುಡುಕೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ನಡುವೆ ಇವತ್ತೊಂದು ಪವಾಡ ನಡೆದು ಬಿಟ್ಟಿದೆ. ಸೇನೆಯವರು ಕಾರ್ಯಾಚರಣೆ ನಡೆಸುವ ಸಂದರ್ಭದಲ್ಲಿ ಮೆಪ್ಪಾಡಿ ಭಾಗದಲ್ಲಿ ಒಂದೇ ಕುಟುಂಬಕ್ಕೆ ಸೇರಿದಂತ 4 ಮಂದಿ ಜೀವಂತವಾಗಿ ಪತ್ತೆಯಾಗಿದ್ದಾರೆ. ಸಣ್ಣ ವಿಚಾರ ಅಲ್ಲ, 4 ಮಂದಿ ಜೀವಂತವಾಗಿ ಪತ್ತೆಯಾಗಿದ್ದಾರೆ. ಸೇನೆಯವರು ರಕ್ಷಣೆ ಮಾಡಿದ್ದಾರೆ, ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. 4 ದಿನದಿಂದ ಅನ್ನ ನೀರು ಇಲ್ಲದೆ ಅವಶೇಷಗಳಡಿ ಅವರು ಸಿಕ್ಕಾಕೊಂಡಿದ್ದೆ ದೊಡ್ಡ ಪವಾಡ. ಬದುಕ್ತೀವಿ ಅನ್ನುವಂಥ ಗ್ಯಾರಂಟಿ ಇಲ್ಲ, ನಮ್ಮನ್ನು ಯಾರಾದರೂ ರಕ್ಷಣೆ ಮಾಡಬಹುದು ಅನ್ನುವಂಥ ಯಾವ ನಂಬಿಕೆಯೂ ಕೂಡ ಇಲ್ಲ. ಅದರ ನಡುವೆಯೂ ಕೂಡ ಜೀವವನ್ನು ಗಟ್ಟಿಯಾಗಿ ಹಿಡ್ಕೊಂಡು 4 ದಿನದಿಂದ ಅವಶೇಷಗಳಡಿ ಇದ್ರು. ಅವರನ್ನ ಇದೀಗ ಪತ್ತೆ ಹಚ್ಚುವಲ್ಲಿ ಸೇನೆಯವರು ಯಶಸ್ವಿಯಾಗಿದ್ದಾರೆ. ಆ ಥರ್ಮಲ್ ಸ್ಕ್ಯಾನರ್ ಮೂಲಕ ಪತ್ತೆ ಹಚ್ಚುತ್ತಾ ಇದ್ದಾರೆ, ಯಾರಾದರೂ ಬದುಕುಳಿದಿದ್ದಾರೆ ಏನು ಅಂತೇಳಿ. ಹೀಗಾಗಿ ಒಂದು ಸಣ್ಣ ನಿರೀಕ್ಷೆ, ಇನ್ನೊಂದಷ್ಟು ಮಂದಿಯನ್ನ ಏನಾದರೂ ಮಾಡಿ ಜೀವಂತವಾಗಿ ರಕ್ಷಣೆ ಮಾಡಬಹುದಾ ಅಂತ ಹೇಳಿ. ಇದು ಸಾಮಾನ್ಯವಾದಂಥ ಸಂಗತಿ ಅಲ್ಲ, ಇದೊಂದು ಒಳ್ಳೆ ವಿಚಾರ ಈ ದುರಂತದ ಸುದ್ದಿಯ ನಡುವೆ. ಮತ್ತೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಮತ್ತೊಂದು ಒಳ್ಳೆ ಇನ್ಸಿಡೆಂಟ್ ಈ ಚೂರಲ್ಮಾಲ ಪ್ರದೇಶದಲ್ಲಿ ಏನಾಗಿದೆ, ಓರ್ವ ತಾಯಿ ಹಾಗೆ ಒಟ್ಟಾರೆಯಾಗಿ ಒಂದು 5 ಜನರ ಕುಟುಂಬ, ಮಳೆ ಜೋರಾಗಿ ಅಥವಾ ನೀರು ಜೋರಾಗಿ ಬರ್ತಾ ಇದ್ದಾಗ ಎಲ್ಲರೂ ಕೂಡ ಕೊಚ್ಚೋಗೋದಕ್ಕೆ ಶುರುವಾಗ್ತಾರೆ. ಆ ತಾಯಿ ಏನ್ ಮಾಡ್ತಾರೆ ಅಂದ್ರೆ, 40 ದಿನದ ಹೆಣ್ಣು ಮಗು, 40 ದಿನ ಅಂದ್ರೆ ಎಷ್ಟು, ಒಂದು 1.75 ತಿಂಗಳಿನ ಹೆಣ್ಣು ಮಗು, ಅದನ್ನ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಆ ಮಗುವು ಕೂಡ ನೀರಿನಲ್ಲಿ ಹರ್ಕೊಂಡು ಹೋಗ್ಬಿಡುತ್ತೆ. ಮತ್ತೊಂದು ಕಡೆಯಿಂದ 6 ವರ್ಷದ ಗಂಡು ಮಗ, ಆತನನ್ನು ಕೂಡ ಕಾಪಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಆತನು ಕೂಡ ಕೊಚ್ಕೊಂಡು ಹೋಗ್ಬಿಡ್ತಾನೆ. ಅದಾದ ಬಳಿಕ ಆ 6 ವರ್ಷದ ಹುಡುಗ ಯಾವುದೊಂದು ಸಣ್ಣ ತಂತಿಯನ್ನ ಇಟ್ಕೊಂಡು ತನ್ನ ಜೀವವನ್ನ ಉಳಿಸ್ಕೊಳ್ಳುವ ಪ್ರಯತ್ನವನ್ನ ಪಡ್ತಾನೆ. ಮತ್ತೊಂದು ಕಡೆಯಿಂದ ಈ 40 ದಿನದ ಹೆಣ್ಣು ಮಗು ಕೂಡ ಹೋಗಿ ಎಲ್ಲೋ ಸಿಕ್ಕಾಕೊಂಡು ಬಿಡುತ್ತೆ.
ತಾಯಿ ಬರೀ ಕೈ ಮಾತ್ರ ಹಿಡ್ಕೊಂಡು ಗಂಟೆಗಟ್ಟಲೆ ಹಾಗೆ ನಿಂತ್ಕೊಂಡಿರ್ತಾರಂತೆ. ಅಂದ್ರೆ ಒಂದು ಕಡೆಯಿಂದ ಅವರೇನೋ ಒಂದು ಕೈಯಲ್ಲಿ ಹಿಡಿತವನ್ನು ಹಿಡ್ಕೊಂಡು ಗಂಟೆಗಟ್ಟಲೆ ನಿಂತ್ಕೊಳ್ತಾರೆ. ಒಟ್ಟಾರೆಯಾಗಿ ಆ 5 ಜನರ ಕುಟುಂಬದಲ್ಲಿ ಇಬ್ಬರು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಅವರಿಬ್ಬರು ಕೂಡ ವಯೋವೃದ್ಧರು. ಇದರ ನಡುವೆ ಖುಷಿಯ ವಿಚಾರ ಅಂದ್ರೆ ಆ ತಾಯಿ ಹಾಗೆ 40 ದಿನದ ಹೆಣ್ಣು ಮಗು ಹಾಗೆ ಆಕೆ 6 ವರ್ಷದ ಆ ಹುಡುಗ, ಇವರೆಲ್ಲರೂ ಕೂಡ ಬಚಾವಾಗ್ಬಿಟ್ಟಿದ್ದಾರೆ. ಇಂತಹ ಒಂದಷ್ಟು ಪವಾಡವನ್ನು ಕೂಡ ನಾವಿದೀಗ ಆ ದುರಂತದ ನಡುವೆ ಗಮನಿಸ್ತಾ ಇದ್ದೀವಿ. ಇದರ ನಡುವೆ ಇನ್ನೊಂದು ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ಅನಾಥ ಮಕ್ಕಳಿಗೆ ಹಾಲುಣಿಸೋದಿಕ್ಕೆ 2 ಮಕ್ಕಳ ತಾಯಿಯೊಬ್ರು ಮುಂದೆ ಬಂದಿದ್ದಾರೆ. ನನಗೆ ಗೊತ್ತು ಮಕ್ಕಳ ಸಂಕಟ ಏನು ಅಂತ ಹೇಳಿ, ಈ ಕಾರಣಕ್ಕಾಗಿ ನಾನು ಅವರಿಗೆ ಹಾಲುಣಿಸ್ತೇನೆ ಎನ್ನುವಂತಹ ಮಾತನ್ನು ಅವರು ಹೇಳಿದ್ದಾರೆ. ಇಡುಕ್ಕಿ ಭಾಗದ 2 ಮಕ್ಕಳ ತಾಯಿಯಾಗಿರುವಂತಹ ಭಾವನಾ ಅವರಿದೀಗ ಮುಂದೆ ಬಂದಿದ್ದಾರೆ. ಸಾಕಷ್ಟು ಮಕ್ಕಳಿಗೆ ಅಂದ್ರೆ ಹಸುಗೂಸುಗಳಿಗೆ ಈಗಾಗಲೇ ಹಾಲುಣಿಸ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಮಕ್ಕಳು ತಾಯಿಯನ್ನ ಕಳ್ಕೊಂಡು ಬಿಟ್ಟಿದ್ದಾವೆ. ಸಣ್ಣ ಸಣ್ಣ ಶಿಶುಗಳು ಅಂದ್ರೆ ಜೊತೆಗೆ ಈ ಹಸುಗೂಸುಗಳು, ಅವರಿಗೆ ಇದೀಗ ಹಾಲುಣಿಸುವಂತ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಮತ್ತೊಂದು ಕಡೆಯಿಂದ ಓರ್ವ ಸಾಹಸಿಯ ಬಗ್ಗೆ ಈಗ ವಿಚಾರ ಗೊತ್ತಾಗ್ತಿದೆ. ಆತ ಏನು ಮಾಡಿದ್ದಾನೆ ಅಂದ್ರೆ, ಪ್ರಜೇಶ್ ಅಂತ ಹೇಳಿ ಆತನ ಹೆಸರು. ಆತ ಏನ್ ಮಾಡಿದ್ದಾನೆ ಅಂದ್ರೆ, ಈ ದುರಂತ ಸಂಭವಿಸ್ತಾ ಇದ್ದ ಹಾಗೆ ತನ್ನ ಜೀಪ್ನಲ್ಲಿ ಸಾಕಷ್ಟು ಮಂದಿಯನ್ನ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ ಸೇಫ್ ಆದಂತ ಸ್ಥಳಕ್ಕೆ ಸೇರಿಸಿ ಬಂದಿದ್ದಾನೆ. ಹೆಚ್ಚು ಕಡಿಮೆ ಒಂದು 50ರಿಂದ 60 ಜನರನ್ನ ಆತ ಕಾಪಾಡಿದ್ದಾನಂತೆ. ಅದರ ಕೊನೆಗೆ ಆ ರೀತಿಯಾಗಿ ರಕ್ಷಣೆ ಮಾಡಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಆತನೇ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಆದ್ರೆ ಇದೀಗ ಆತನಿಂದ ಬದುಕುಳಿದಂಥವರು ಆತನಿಗೆ ಸಂಬಂಧಪಟ್ಟ ಹಾಗೆ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆತ ತನ್ನ ಪ್ರಾಣವನ್ನ ಬಲಿ ಕೊಟ್ಟು ನಮ್ಮೆಲ್ಲರನ್ನೂ ಕೂಡ ಉಳಿಸಿಬಿಟ್ಟ ಅಂತ. ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಬೇರೆಯವರ ಪ್ರಾಣವನ್ನು ಉಳಿಸೋದಕ್ಕೋಸ್ಕರ ತಾನು ರಿಸ್ಕ್ ತಗೊಳ್ಳೋದಿದೆಯಲ್ಲ, ದೊಡ್ಡ ವಿಚಾರ ಇದು. ಆತ ನಿಜವಾಗ್ಲೂ ರಿಯಲ್ ಹೀರೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಜೊತೆಗೆ ಈ ಘಟನೆಯಲ್ಲಿ ಹುತಾತ್ಮ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದಾಕಾಲ ಆತನ ಹೆಸರನ್ನ ಪ್ರತಿಯೊಬ್ಬರು ಕೂಡ ನೆನಪು ಮಾಡ್ಕೊಳ್ಳೇಬೇಕಾಗುತ್ತೆ. ಬಂಧುಗಳೇ, ಇದು ಘಟನೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಈ ರೀತಿಯಾಗಿ ಸಾವಿನ ಸಂಖ್ಯೆಯೂ ಕೂಡ ಮುಂದುವರಿತಾ ಇದೆ. ಇದರ ನಡುವೆ ಒಂದಷ್ಟು ಪವಾಡ, ಇನ್ನೊಂದಷ್ಟು ದುರಂತ, ಇನ್ನೊಂದಷ್ಟು ನೋವು, ಇನ್ನೊಂದಷ್ಟು ಸಂಕಟದ ಕಥೆಗಳನ್ನ ಆ ಭಾಗದಲ್ಲಿ ಕೇಳ್ತಾನೆ ಇದ್ದೇವೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.